PCOS ರಿವರ್ಸ್ ಮಾಡ್ಕೋಬೇಕಂತಂದ್ರೆ ಸ್ವಲ್ಪ ಕಷ್ಟದ ಹಾದಿನೇ. ರಿವರ್ಸ್ ಮಾಡ್ಕೋಬೇಕು ಅಂತ ಅನ್ನೋ ಹೆಣ್ಮಕ್ಳಿಗೆ ತುಂಬಾ ಧೈರ್ಯ ಬೇಕು, ಡಿಟರ್ಮಿನೇಷನ್ ಬೇಕು, ಅದಲ್ಲದೆ ನಾ ಮಾಡ್ಕೋತೀನಿ ಅಂತ ಅನ್ನುವಂತಹ ಒಂದು ದೃಢ ನಿರ್ಧಾರ ತಗೋಬೇಕು ಅವರು. ನಾನು ಅನ್ಕೊಳ್ತಿದ್ದೆ ನಮ್ಮ ಎಷ್ಟು ಜನ ಹೆಣ್ಮಕ್ಳಿಗೆ ಇದಿದೆ ಅಂತ, ಆದ್ರೆ ನಾನು ಇವಾಗ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಮ್ಮ ಕರ್ನಾಟಕದ ಹೆಣ್ಮಕ್ಳಲ್ಲಿ ಎಷ್ಟು ಧೈರ್ಯ ಇದೆ ಅಂತಂದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ. ನಾನು ಮೊನ್ನೆ ದಿವಸ ವೆಬಿನಾರ್ ಅಂತ ಅನೌನ್ಸ್ ಮಾಡಿದ ತಕ್ಷಣ ನಾನು ವೆಬಿನಾರ್ಗೆ ಮುಂಚೆ ನಾನು ರಿಜಿಸ್ಟ್ರೇಷನ್ ಕ್ಲೋಸ್ ಮಾಡಬೇಕಾಗಿ ಬಂತು. ಅಷ್ಟು ಜನ ಪೂರ್ತಿ ವೆಬಿನಾರ್ ಸೀಟ್ಸ್ ಎಲ್ಲ ಫುಲ್ ಆಗೋಯ್ತು. ಹಾಗೇನೆ ಅವರು ಈ ವೆಬಿನಾರ್ಗೆ ಬಂದು ವಿಧಾನಗಳನ್ನ ಕಲಿತು ಎಷ್ಟು ಅವರು ನಿರ್ಧಾರ ತಗೊಂಡು ಈ PCOS ಅನ್ನ ಕಡಿಮೆ ಮಾಡ್ಕೋತಾರೆ ಅಂತಂದ್ರೆ, ನಿಮಗೆ ಇಲ್ಲಿಂದ ಮುಂದೆ ನಾನು ಕೆಲವು ಅವರುಗಳದ್ದು ರಿವ್ಯೂಗಳು ಹಾಕಿದ್ದೀನಿ, ಅವ್ರುಗಳು ನನಗೆ ಏನು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅದನ್ನು ಹಾಕಿದ್ದೀನಿ, ದಯವಿಟ್ಟು ನೋಡಿ. ಇಂಥ ಧೈರ್ಯವಂತ ನನ್ನ ಕರ್ನಾಟಕದ ಹೆಮ್ಮೆ ಹೆಣ್ಮಕ್ಳಿಗೆ ನಂದೊಂದು ದೊಡ್ಡ ನಮಸ್ಕಾರ. ನೀವೆಲ್ಲ ಶಕ್ತಿ ಸ್ವರೂಪಿಣಿಯರು, ನಿಮ್ಮ ಕೈಲಿ ಖಂಡಿತ ಆಗುತ್ತೆ, ನೀವು ಖಂಡಿತ ಇದನ್ನ ರಿವರ್ಸ್ ಮಾಡ್ಕೊಳ್ತೀರಾ ಅಂತ ಅನ್ನುವಂಥ ಭರವಸೆ ನಿಮ್ಮ ಮೇಲೆ ನನಗಿದೆ.